ಪ್ರಗತಿ
ಹುಟ್ಟೋದಕ್ಕಿಂತ ಮುಂಚೆನೆ ನಮ್ಮದು ವೀರಶೈವ ಧರ್ಮ ಇತ್ತಂತ ಅವ್ರು ಹೇಳೋದು ಸರ್.
ಅವ್ರು ಹೇಳ್ಕತ್ತಾರೆ.
ಇವತ್ತು ಅವ್ರು ಬಂದಿಲ್ಲ, ಹಂಗಾಗಿ ಇವತ್ತೊಂದ್ ಸ್ವಲ್ಪ ನಿಮ್ಗ ವಾದ ವಿವಾದ ಇರ್ಲಿಕ್ಕಿಲ್ಲ, ಯಾಕಂದ್ರೆ ಅವರೆಲ್ಲ ಹುಬ್ಳಿಗೆ ಹೋಗ್ಯಾರಂತ ಯಾರು ಬಂದಿಲ್ಲ.
ಕಾಲ್ ಅಲ್ಲ, ಆಗಲಿ, ಮತ್ತೆ ಡಿಬೇಟ್ಗಳು ಎಷ್ಟಾದರೂ ಮಾಡೋಣ, ಕರೆಯೋಣ.
ಹಾ ಹ್ಮ್
ಇವತ್ತು ಸಾವಿರಾರು ದಾಖಲೆಗಳಿದ್ದಾವೆ.
ಹ್ಮ್
ಹಿಂದೂ ಅನ್ನೋದೇ ನಮ್ಮ ಪ್ರೈಮ್ ಮಿನಿಸ್ಟರ್ ಹೇಳಿದ್ದಾರೆ, ಇದು ಒಂದು ಜೀವನ ಪದ್ಧತಿ, it is a way of life ಅಂತ ಹೇಳಿ.
ಹ್ಮ್
ಆ ಜೀವನ ಪದ್ಧತಿಯಲ್ಲಿ ನೋಡ್ರಿ, ಈಗ ಸಿಖ್ಖರು ಹಿಂದೂಗಳು ಹೌದಾ ಅಲ್ವಾ ಅಂತ ನೀವು ವಿಚಾರ ಮಾಡ್ಬೋದು.
ಹ್ಮ್
ಅವರು ಹಿಂದೂ ಅಂತ ಬರ್ಸ್ತಾರನೋ ಬರ್ಸಂಗಿಲ್ಲ.
ಹ್ಮ್ ಹ್ಮ್ ಅವ್ರಿಗೆ ಸರ್ ಪ್ರತ್ಯೇಕ ಧರ್ಮದ ಐಡೆಂಟಿಟಿ ಸಿಗೋವರೆಗೂ ಅವರು ಹಿಂದೂ ಸಿಖ್ ಹಿಂದೂ ಜೈನ್ ಅಂತಾನೆ ಬರ್ಸ್ತಿದ್ರು.
ಜೈನರು ನಮ್ಮ ಅಮಿತ್ ಶಾ ಅವರು ಧರ್ಮ ಕಾಲಮಲ್ಲಿ ಜೈನರಂತಾನೆ ಬರ್ಸ್ತಾರೆ. ಅವ್ರಿಗೆ ಈಗ 2012ರಲ್ಲಿ ಅಲ್ಪಸಂಖ್ಯಾತರಂತನೂ ಕೂಡ ತಗೊಂಡ್ರು, ಎಲ್ಲವೂ ತಗೊಂಡ್ರು.
ಚಂದ್ರಮೌಳಿ ಸರ್ ಅವರು ಮೊದಲು ಹಿಂದೂ ಜೈನ್ ಹಿಂದೂ ಬುದ್ಧರು ಅಂತಾನೆ ಹಿಂದೂ ಸಿಖ್ರು ಅಂತಾನೆ ಬರ್ಸ್ತಿದ್ರು.
ಹಾಗಾಗಿ ನಮ್ದು ಸ್ಪಷ್ಟ
ಈಗ ಸಿಖ್ಖರು ಬುದ್ಧರು ಜೈನರು ಅಂತ ಹೇಳ್ತಾರೆ.
ಎಲ್ಲಿದೆ ಇವಾಗ? ಎಲ್ಲಿದೆ? ಸಿಖ್ರ ಹತ್ರ ಹೋಗಿ ಕೇಳ್ರಿ ನೀವು, ಎಷ್ಟು ಹೆಂಗ್ ಗಲಾಟೆ ಮಾಡಿ. ನಾವು ಸಿಖ್ರು ಸ್ವತಂತ್ರ ಧರ್ಮ, ಜೈನ ಸ್ವತಂತ್ರ ಧರ್ಮ, ಬೌದ್ಧ ಸ್ವತಂತ್ರ ಧರ್ಮ, ಇವರೆಲ್ಲ ಹಿಂದೂ ಒಂದು ಜೀವನ ಪದ್ಧತಿಯಲ್ಲಿ, ಜೀವನ ಪದ್ಧತಿ ಅಂದ್ರೆ ಎಲ್ಲರೂ ಒಪ್ಕೋತಾರೆ
ಅಂದ್ರೆ ಅವರು ದೇವಾನು ದೇವತೆಗಳನ್ನ ಏನ್ ನೀವು ಲಿಂಗಾಯತರು ವೀರಶೈವರು ಪೂಜಿಸ್ತಿರೋ ಹಂಗ್ ಪೂಜಿಸಲ್ಲ ಅವರು.
ಮೇಡಮ್. ಈಗ ಕಾನ್ಸ್ಟಿಟ್ಯೂಷನ್ ಅಲ್ಲಿ ಅಲ್ಲ, ಕಾನ್ಸ್ಟಿಟ್ಯೂಷನ್ ಅಲ್ಲಿ
ಓಕೆನಾ sir? Are you all
clear ಆಗಿರುತ್ತೆ ನಮ್ಮ ಸಿಟಿಸನ್ಸ್ ಹೆಂಗಿರ್ಬೇಕು ಅಂತೇಳಿ. ಆದ್ರೆ ಎಲ್ಲರೂ ಹಂಗಿರ್ತಾರ? ಇರಲ್ಲ. ಹಂಗೇನೆ ಧರ್ಮದಲ್ಲಿ ಕಾನ್ಸ್ಟಿಟ್ಯೂಷನ್ ಅಲ್ಲಿ ಇದೆ.
ಇವಾಗ ಕನ್ಫ್ಯೂಷನ್ ಏನ್ರಿ ಸರ್?
ಕನ್ಫ್ಯೂಷನ್ ಏನಿಲ್ಲ, ರಾಜಕೀಯವಾಗಿ ರಾಜಕೀಯ ವ್ಯಕ್ತಿಗಳು ಮಾಡ್ತಾರೆ, ನಮಗೆ ಯಾವ ಕನ್ಫ್ಯೂಷನ್ ಇಲ್ಲ. ನಮಗೆ 500 ವಿರಕ್ತರ ಧರ್ಮ ಕಾಲಮಲ್ಲಿ ಲಿಂಗಾಯತ ಅಂತಾನೆ ಬರಿಬೇಕು, ಜಾತಿ ಬರಿಬಾರ್ದು, ಖಂಡಿತವಾಗಿ ಬರಿಬಾರ್ದು.
ನಿಮ್ದು ಧರ್ಮ ಕಾಲಮಲ್ಲಿ ಏನ್ ಬರಿಬೇಕು ಹೇಳ್ರಿ ಹಂಗಾದ್ರ? ಹಿಂದೂ ಅಂತ ಬರಿಬಾರ್ದು.
ಧರ್ಮ ಕಾಲಮಲ್ಲಿ ಅಂದ್ರೆ ಇತರೆ ಅಂತ ಬರುತ್ತೆ, ಇತರೆ ಕಾಲಮಲ್ಲಿ ಧರ್ಮ ಅಂತ ಬಂದಾಗ ಲಿಂಗಾಯತ ಅಂತ ಬರ್ಸ್ಬೇಕು. ಜಾತಿ ಉಪಜಾತಿಗಳನ್ನ ನೀವು ಬಣಜಿಗರು, ಪಂಚಮಸಾಲಿಯರು, ಹೂಗಾರರು, ಸಾಲಿಗರು, ಶೀಲವಂತರು, 101 ಉಪ ಪಂಗಡ ಬಳತವು, ವೀರಶೈವ ಒಂದು ಉಪ ಪಂಗಡ, ಅದರಲ್ಲಿ ನಂಬರು ಕೊಟ್ಟಿದ್ದಾರೆ.
ಮತ್ತೆ ಇವ್ರು ಯಾಕ ಇವ್ರು ನಮ್ಮ ವಚನಾನಂದ ಅವ್ರು ಹಿಂದೂ ಅಂತ ಬರೀರಿ ಅಂತಿದಾರಲ್ರಿ ಸರ್.
ಇದೆಲ್ಲ ಅವರಿಗೆ ಆಳವಾದ ಅಧ್ಯಯನ ಇಲ್ಲದ ಕೊರತೆ ಆಗಿದೆ, ಅದಕ್ಕಾಗಿ ಅವ್ರು ಬರೀರಿ ಅಂತಾರೆ.
ಹಾ ಹಾ
ಈಗ ನಿಮಗೂ ಗೊತ್ತು, 2017ರಲ್ಲಿ ನಾವು ಹೋರಾಟ ಮಾಡಬೇಕಾದ್ರೆ ನಮ್ಮ ಮಾತೆ ಮಹಾದೇವಿ ತಾಯಿಯವರಿಂದ ಶುರುವಾಗಿದೆ ಇದು 5 ದಶಕಗಳಿಂದ ಪ್ರತ್ಯೇಕ ಧರ್ಮ ಅಂತೇಳಿ.
ಪ್ರತ್ಯೇಕ ಧರ್ಮ. ಅವಾಗ ಇವರೆಲ್ಲ ಅಪೋಸ್ ಮಾಡಿದ್ರು
ಆವಾಗ ಹಿಂದೂ ಅಲ್ಲಿ ಸೇರ್ಸಿರ್ತಕ್ಕಂಥವ್ರು ಇವತ್ತು Veerashaiva Mahasabha ನಾವು ಸ್ವಾಗತ ಮಾಡ್ತೀವಿ, ನಾವು ಹಿಂದೂಗಳಲ್ಲ. ಆದ್ರೆ ಅವರು ಕೂಡ ಮುಂದಿನ ದಿನಗಳಲ್ಲಿ
ರಾಜಕೀಯ ಕಾರಣಕ್ಕಾಗಿ.
ಅದು ರಾಜಕೀಯ ಕಾರಣಕ್ಕಾಗಿರ್ಬೋದು, ಏನೋ ಇರ್ಬೋದು, ನಮ್ಮಲ್ಲಿ 500ರಿಂದ 600 ವಿರಕ್ತ ಮಠಾಧೀಶರು ಆ ಮಠಾಧೀಶರ ಒಕ್ಕೂಟ ಮಾಡ್ಕೊಂಡಿದ್ದಾರೆ.
ಈಗ ನಾಳೆ ವಿರಕ್ತ ಮಠಾಧೀಶರು ಹೋಗ್ತೀರಾ ನೀವು?
ಅದಕ್ಕೆ ಅದು ಬಿಡಿ, ಅಕ್ಟೋಬರ್ ನಾವು ಹೋಗಲ್ಲ, ನಮ್ಗೆ ಆ ಸಮಾವೇಶದಲ್ಲಿ ನಮ್ಮ ವಿರಕ್ತ ಮಠಾಧೀಶರು ಯಾರು ಹೋಗಲ್ಲ,
ನಾಳೆಗ್ ಹೋಗ್ತೀರೇನ್ರಿ ಸರ್? ಹಾಗಾದ್ರೆ ನಾಳೆ ಯಾರು ಅಂದ್ರೆ ನಾಳೆ ಹೋಗ್ತಿರೋರು ಯಾರು?
ಎಲ್ಲ ಗೊಂದಲ ಇರ್ತಕ್ಕಂಥವ್ರು ಮಾತ್ರ ಅಲ್ಲಿ ಹೋಗ್ತಾ ಇದ್ದಾರೆ. ನಮಗೆ ಸ್ಪಷ್ಟ ನಿಲುವಿದೆ. ಅಕ್ಟೋಬರ್ 5 ಇದೇ ಅರಮನೆ ಮೈದಾನದಲ್ಲಿ ಬಸವ ಸಂಸ್ಕೃತಿ ಅಭಿಯಾನದ ಸಮಾರೋಪ ಸಮಾರಂಭ ಇರುತ್ತೆ, ಲಕ್ಷಾಂತರ ಜನ ಸೇರ್ತಾ ಇದ್ದಾರೆ.
ನೀವು ಒಬ್ರೇ ಇಲ್ಲ ಬಸ್ ಸಮಿತಿ ಅವರು,
ಅಲ್ಲ, ರಾಷ್ಟ್ರೀಯ ಬಸವದಳ, ಜಾಗತಿಕ Lingayat Mahasabha, ಲಿಂಗಾಯತ್ ಧರ್ಮ, ಪಂಚಮಸಾಲಿಯವರು ಸಾಕಷ್ಟು ಜನ ನಮ್ಮಲ್ಲಿದ್ದಾರೆ.
ನಿಮ್ಮ ರಾಷ್ಟ್ರೀಯ ಬಸವದಳ ಈ ಪಂಚಮಸಾಲಿಗಳು ಅದ್ರಲ್ಲಿ ಎರಡು ಭಾಗ ಆಗ್ಯಾವ್ರಿ ಸರ್ ಈಗ.
ಈಗ ಜಯಮೃತ್ಯುಂಜಯ ಶ್ರೀಗಳು ಏನ್ ಹೇಳಿದ್ರು? ಲಿಂಗಾಯತ ಅಂತಾನೆ ಬರ್ಸ್ಬೇಕು ಅಂತ ಹೇಳಿದ್ರು.
ವಚನಾನಂದ ಏನ್ ಹೇಳಿದ್ರು?
ಅವ್ರ ಕಡೆ ಜನ ಬಹಳ ಕಡಿಮೆ ಇದ್ದಾರೆ. ಇವ್ರ ಕಡೆ 80% ಇದ್ದು 20% ಮಾತ್ರ ಅವ್ರ ಕಡೆ ಇದ್ದಾರೆ. ಹಾಗಾಗಿ ನಮ್ದೆಲ್ಲರದು ಸ್ಪಷ್ಟ ನಿಲುವಿದೆ, ಧರ್ಮ ಕಾಲಂನಲ್ಲಿ ಲಿಂಗಾಯತ ಅಂತ ಬರ್ಸ್ಬೇಕು, ಜಾತಿ ಉಪಜಾತಿಗಳಲ್ಲಿ ಬೇರೆದು ಬರ್ಸ್ಬೇಕು. ಇದು ಪ್ರತ್ಯೇಕ ಧರ್ಮದ ಹೋರಾಟ ಸುಮಾರು 5 ದಶಕಗಳಿಂದ ಶುರುವಾಗಿದೆ. ಹಾಗಾಗಿ ನಮ್ಮದು ಸ್ಪಷ್ಟವಾದ ನಿಲುವಿದೆ. ಹೌದು, ಬಹಳ ಸ್ಪಷ್ಟ.
ಮೇಡಮ್ ನೋಡಿ, ಬಹಳ ಸ್ಪಷ್ಟವಾಗಿ ಹೇಳ್ತೀನಿ, ಯುಗ ಯುಗಗಳು ಕಳೆದ್ರೂ ಕೂಡ ವೀರಶೈವ ಲಿಂಗಾಯತರು ಹಿಂದೂಗಳೇ. ಅಣ್ಣ ಬಸವಣ್ಣ ಬಹಳ ಸ್ಪಷ್ಟವಾಗಿ ಹೇಳ್ತಾರೆ, ಶರಣರ ಪಾದ ಪೂಜೆಗೆ ಸಮಾನ ಯಾವುದು ಅಂತಂದ್ರೆ ಶಿವಪೂಜೆ. ಶಿವಪೂಜೆ ಇರ್ತಕ್ಕಂಥದ್ದು ಯಾರಲ್ಲಿ? ಹಿಂದೂಗಳಲ್ಲಿ, ವೀರಶೈವ ಲಿಂಗಾಯತರಲ್ಲಿ. ಅಲ್ಲಮ್ಮ ಪ್ರಭುಗಳು ಹೇಳ್ತಾರೆ, ದೇಹ ಅನ್ನುವಂಥದ್ದು ನಿಜವಾದ ದೈವ ಅಲ್ಲ, ಆತ್ಮ ನಿಜವಾದ ದೈವಕ್ಕೆ ಸಮಾನ ಅಂತ. ಈ ನಂಬಿಕೆ ಬಂದಂಥದ್ದೆಲ್ಲಿ? ನಮ್ಮ ಸನಾತನ ಧರ್ಮದಿಂದನೇ. ಇವತ್ತು ನಮ್ಮ ಭಾರತೀಯ ಜನತಾ ಪಾರ್ಟಿಯ ಹಿರಿಯ ನಾಯಕರೆಲ್ಲ ಕೂಡ ಬಹಳ
ಆ ಸನಾತನ ಧರ್ಮವನ್ನೇ ಧಿಕ್ಕರಿಸಿ ಬಸವಣ್ಣನವರು.